I myself is a big boss. ಮೀಸೆ ಎತ್ತಿರ್ದವನು ಯಾವನೇ ಆಗಿರ್ಬೋದು, ಇದುವರೆಗೂ ಬಿಟ್ಟಿಲ್ಲ. ನನ್ ಘನತೆ ಗೌರವ ನನ್ಗೆ ಆಚೆ ಕಡೆ ಚೆನ್ನಾಗಿದೆ. It's better throw me out.
BiggBoss season ಹನ್ನೊಂದು ಶುರುವಾದ ಮೊದಲ ದಿನದಿಂದಲೂ ಮನೆಯಲ್ಲಿ ಶಾಂತಿ ಅನ್ನೋದು ಕಾಣ್ತಾನೆ ಇಲ್ಲ. ಯಾವುದೋ ಒಂದು ವಿಚಾರವನ್ನ ಇಟ್ಕೊಂಡು ಮನೆಯೇ ಧಗ ಧಗ ಉರಿಯೋ ಎಲ್ಲ ಲಕ್ಷಣಗಳು ಕಾಣ್ತಾನೆ ಇರುತ್ತೆ. ಹಾಗೆ ಒಂದಷ್ಟು ವಾಗ್ಯುದ್ಧಗಳು ನಡೀತಾನೆ ಇದೆ. ಸ್ವರ್ಗ ಹಾಗೂ ನರಕದ ನಿವಾಸಿಗಳ ಮಧ್ಯೆ ಆಗಾಗ ವಾಗ್ಯುದ್ಧ ನಡೀತಾನೆ ಇದೆ. ಇನ್ನೊಂದು ಕಡೆ Lawyer Jagadhish, ಮತ್ತೊಂದು ಕಡೆ ಚೈತ್ರಾ ಕುಂದಾಪುರ್. ಆಗಾಗ ಇವರಿಬ್ಬರು ಕಂಟೆಸ್ಟೆಂಟ್ಗಳ ಮಧ್ಯೆ ವಾಗ್ಯುದ್ಧ ಮಾಡ್ತಾನೆ ಇದ್ದಾರೆ. ಆದರೆ ಇದೀಗ ಕಲರ್ಸ್ ಕನ್ನಡ ಒಂದು ಪ್ರೋಮೋನ ಬಿಟ್ಟಿದೆ. ಈ ಪ್ರೋಮೋ ನೋಡ್ತಿದ್ರೆ ನಿಜಕ್ಕೂ ಈ ಒಂದು ವಾಗ್ಯುದ್ಧ ತಾರಕಕ್ಕೇರಿದೆ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ಹೆಚ್ಚಾಗಿ ಗರ್ಜನೆ ಮಾಡ್ತಾ ಇರೋದು ಯಾರು ಅಂತ ಅಂದ್ರೆ ಜಗದೀಶ್. ಎಲ್ಲರೂ ಮುಖವಾಡ ಹಾಕಿಕೊಂಡು ಜೀವನ ಮಾಡ್ತಿದ್ದಾರೆ ಅಂತ ಘರ್ಜಿಸಿದ್ದಾರೆ. ಒಬ್ಬನೇ ಒಬ್ಬ ಹದಿನಾರು ಜನರನ್ನ ಡಿಫೆಂಡ್ ಮಾಡ್ತಾನೆ. ಮೀಸೆ ಇಟ್ಟವನು ಯಾರೇ ಇರ್ಬೋದು, ಇದುವರೆಗೆ ಬಿಟ್ಟಿಲ್ಲ. ನನಗೆ ಘನತೆ ಗೌರವ ಆಚೆ ಕಡೆ ಚೆನ್ನಾಗಿದೆ, ನನಗೆ ನಾನೇ ಬಿಗ್ ಬಾಸ್, ನನ್ನನ್ನು ಹೊರಗೆ ಕಳಿಸೋದು ಬೆಸ್ಟ್ ಅಂತ ಸಿಟ್ಟಿನಲ್ಲೇ ನುಡಿದಿದ್ದಾರೆ ಲಾಯರ್ ಸಾಹೇಬ್ರು. ಆದ್ರೀಗ ಮತ್ತೊಂದು ಅವರ ಹೇಳಿಕೆ ಸಖತ್ ಸೌಂಡ್ ಮಾಡ್ತಾ ಇದೆ. ವಿಷ ಹಾಕ್ಬಿಡಿ, ಇವರೆಲ್ಲ ಸತ್ತೋಗ್ಲಿ ಎಂದು ಜಗದೀಶ್ ಅವರು Yamuna ಮುಂದೆ ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ರು. ಇದೀಗ ಈ ಮಾತುಗಳ ಬಗ್ಗೆ ನೆಟ್ಟಿಗರು ಸಿಕ್ಕಾಪಟ್ಟೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಮಾತ್ರವಲ್ಲ, ಊರ್ ತುಂಬ ಉಪದೇಶ ಮಾಡುವ ಲಾಯರ್ ಬಾಯ್ಲಿ ಇದೆಂಥ ಮಾತು ಅಂತ ಒಂದಷ್ಟು ಕಮೆಂಟ್ಗಳನ್ನ ಕೂಡ ಹಾಕ್ತಾ ಇದ್ದಾರೆ. ಇನ್ನು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಈಗಾಗಲೇ Lawyer Jagadhish ಮನೆಯಲ್ಲಿ ಆರ್ಭಟ ಸಿಕ್ಕಾಪಟ್ಟೆ ಜೋರಾಗಿ ಆಗ್ತಾ ಇದೆ. ಒಂದ್ ಕಡೆ Ugramm Manju ಹಾಗೂ Lawyer Jagadhish ಮುಖಾಮುಖಿ ಆಗಿದ್ದಾರೆ. ಒಂದಷ್ಟು ವಾಗ್ಯುದ್ಧಗಳು ನಡೀತಾ ಇದೆ. ಎಲ್ಲರೂ ಪರಸ್ಪರ ಜೋರಾಗಿ ಫೈಟ್ ಮಾಡಿದ್ದಾರೆ. ಇನ್ನೊಂದೆಡೆ ಕಾಮಿಡಿಯನ್ ಧನ್ರಾಜ್ ಜೊತೆಗೂ ಕೂಡ ಜಗಳವನ್ನ ಮಾಡಿಕೊಂಡಿದ್ದಾರೆ. ಈ ಪ್ರೋಮೋ ಬೆಳ್ಳಂಬೆಳಗ್ಗೆಯೇ ರಿಲೀಸ್ ಆಗಿತ್ತು. Lawyer Jagadhish ಮೊದಲ ದಿನದಿಂದಲೂ ಕೂಡ ಸ್ವರ್ಗ ನಿವಾಸಿಯಾಗಿದ್ದು ನರಕ ನಿವಾಸಿಗಳೊಟ್ಟಿಗೆ ಹೆಚ್ಚಾಗಿ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಹೆಚ್ಚಾಗಿ ಅವರೊಟ್ಟಿಗೆ ಮಾತುಕತೆಯನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ವರ್ಗದ ನಿವಾಸಿಗಳಲ್ಲಿ ಅಷ್ಟಾಗಿ ಒಂದು ಸಾಮ್ಯತೆ ಕಂಡು ಬರ್ತಾ ಇಲ್ಲ. ಕೆಲವೊಮ್ಮೆ ನರಕ ನಿವಾಸಿಗಳು ಒಗ್ಗಟ್ಟಾಗಿದ್ರೂ ಸ್ವರ್ಗ ನಿವಾಸಿಗಳಲ್ಲಿ ಆ ಒಗ್ಗಟ್ಟು ಹೆಚ್ಚಾಗಿ ಕಾಣ್ತಾನೆ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸ್ವರ್ಗ ನಿವಾಸಿಗಳು Lawyer Jagadhish ಹತ್ರ ಮಾತನಾಡಿದ್ದಾರೆ. ನರಕ ನಿವಾಸಿಗಳಿಗೆ ಹೆಚ್ಚು ಕನ್ಸರ್ನ್ ಅನ್ನ ತೋರಿಸಬೇಡಿ ಅನ್ನೋ ಒಂದಷ್ಟು ಮಾತುಗಳನ್ನ ಹೇಳಿದ್ರು ಕೂಡ ಅಷ್ಟಾಗಿ Lawyer Jagadhish ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಆದ್ರೆ ಈಗ ಸ್ವರ್ಗ ನಿವಾಸಿಗಳು ಬಿಟ್ಟಿಲ್ಲ, ನರಕದ ನಿವಾಸಿಗಳಿಗೂ ಬಿಟ್ಟಿಲ್ಲ, ಎಲ್ಲರನ್ನೂ ತರಾಟೆಗೆ ತೆಗೆದುಕೊಂಡಿದ್ದಾರೆ Lawyer Jagadhish. ಬಹುತೇಕ ಎಲ್ಲರ ಜೊತೆ ಒಂದಲ್ಲದ ಒಂದು ವಿಷಯಕ್ಕೆ ಜಗಳ ಮಾಡಿಕೊಂಡು ಬರ್ತಾ ಇರುವ Lawyer Jagadhish ವಾರ ಮುಗಿಯುವಷ್ಟರೊಳಗೆ ಸಖತ್ ಗುಡುಗಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಇದೀಗ Lawyer Jagadhish ವರ್ತನೆ ಬಗ್ಗೆ BiggBoss ವೀಕ್ಷಕರು ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಲಾಯರ್ ಜಗದೀಶ್ಗೆ ಕ್ಲಾಸ್ ತೆಗೆದುಕೊಳ್ಳೋದು ಪಕ್ಕಾ ಅಂತ ಕಮೆಂಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಮಾತ್ರವಲ್ಲ, ಚೈತ್ರ ಹಾಗೂ Lawyer Jagadhish ಅವರಿಗೆ ಜಗಳ ಆಗತ್ತೆ ಅಂದುಕೊಂಡ್ರೆ ಈ ಮನುಷ್ಯ ಯಾರನ್ನೂ ಬಿಡೋ ಥರ ಕಾಣ್ತಿಲ್ಲ ಅಂತ ಕಮೆಂಟ್ಗಳ ಸುರಿಮಳೆಯೇ ಆಗ್ತಾ ಇದೆ. ನಾನೇ BiggBoss ಅಂತಿರೋ ಲಾಯರ್ BiggBoss ಮನೆಯಲ್ಲಿ ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದೇ ದೊಡ್ಡ ಕುತೂಹಲವಾಗಿದೆ.